ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Nuthanashilli.
ಇವತ್ತಿನ ವಿಡಿಯೋದಲ್ಲಿ ಈ ಥರ ಮಿಷಿನ್ ಎಂಬ್ರಾಯ್ಡಿಂಗ್ ಮಾಡಿಸಿರೋದನ್ನ ಯಾವ ರೀತಿ ಮೆಜರ್ಮೆಂಟ್ ತೊಗೊಬೇಕು, ಹಾಗೆ ಯಾವ ರೀತಿ ಕಟಿಂಗ್ನ ಮಾಡ್ಕೊಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಮಿಷಿನ್ ಎಂಬ್ರಾಯ್ಡಿಂಗ್ನ ಮಾಡಿಸಿ ತಂದು ತೊಗೊಂಬಂದಿದ್ದೀನಿ. ಮಿಷಿನ್ ಎಂಬ್ರಾಯ್ಡಿಂಗ್ ಮಾಡಿಸ್ಬೇಕಾದ್ರೆ ನಾನು ಅಳತೆ ಬ್ಲೌಸ್ನ ಕೊಟ್ಟಿದ್ದೆ.
ನಾನು ಅಳತೆ ಬ್ಲೌಸ್ನ ಕೊಟ್ಟಿದ್ದೀನಲ್ವಾ ಅಂತ ಬ್ಲೈಂಡಾಗಿ ಕಟ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಅಳತೆ ಬ್ಲೌಸ್ಗೆ ಅಂದರೆ ಅವ್ರು ಮಾಡಿರೋ ನೆಕ್ ಡಿಸೈನು ಕರೆಕ್ಟಾಗಿ ವಿಡ್ತು ಲೆಂತು ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ಆ ನಂತರನೇ ನಾವು ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಬೇಕಾಗಿರತ್ತೆ. ಅಳತೆ ಬ್ಲೌಸ್ನ ಕೊಟ್ಟು ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅಥವಾ ಮಿಷಿನ್ ಎಂಬ್ರಾಯ್ಡಿಂಗ್ ಮಾಡಿಸಿರೋರಿಗೆ ಅಷ್ಟು ರಿಸ್ಕ್ ಆಗೋದಿಲ್ಲ. ಬಟ್ ಕೆಲವೊಂದು ಸ್ಯಾರಿಗಳಲ್ಲಿ ಅದೇ ಎಂಬ್ರಾಯ್ಡಿಂಗ್ ಬಂದ್ಬಿಟ್ಟಿರತ್ತೆ ಬ್ಲೌಸ್ಗಳಲ್ಲಿ. ಅಂಥ ಕೇಸಸ್ಗಳಲ್ಲಿ ಕತ್ತಿನ ವಿಡ್ತು ಮತ್ತು ಲೆಂತು ನಮ್ಮ ಅಳತೆಗೆ ಅದು ಸೂಟ್ ಆಗುತ್ತಾ ಅಂತ ಚೆಕ್ ಮಾಡಿಕೊಂಡು ನಾವು ಮಾಡ್ಕೊಬೇಕಾಗಿರತ್ತೆ. ಸೊ ಈ ಒಂದು ಪರ್ಟಿಕ್ಯುಲರ್ ವಿಡಿಯೋ ಅಂಥ ಬ್ಲೌಸ್ಗಳು ಬಂದಾಗ ಯಾರ್ಯಾರಿಗೆ ಕಟ್ ಮಾಡೋದಕ್ಕೆ ಬರೋದಿಲ್ಲ ಅಥವಾ ಹೇಗೆ ಕಟ್ ಮಾಡ್ಕೊಬೇಕು, ಜಾಸ್ತಿ ಇದ್ದರೆ ಕಮ್ಮಿ ಇದ್ದರೆ ಹೇಗೆ ಮೆಷರ್ಮೆಂಟ್ ತೊಗೊಬೇಕು ಅಂತ ಒಂದು ಕಂಪ್ಲೀಟ್ ನಾಲೆಜ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬಿಗಿನರ್ಸ್ ಯಾರ್ಯಾರಿದ್ದೀರಾ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇವಾಗ ಮೆಷರ್ಮೆಂಟ್ ತೊಗೊಂಬಿಡೋಣ ಕತ್ತದು.
ಆರು ಇಂಚ್ ಅಗಲ ಇದೆ ವಿಡ್ತು, ಕತ್ತಿನ ವಿಡ್ತು ಬಂದು ಆರು ಇಂಚ್ ಅಗಲ ಇದೆ. ಉದ್ದ ಬಂದು ಇಲ್ಲಿಂದ ಅಂದರೆ ಎಂಬ್ರಾಯ್ಡಿಂಗ್ ಏನಿದೆ ಅಲ್ಲಿಂದ ನೋಡಿದ್ರೆ ಹತ್ತುವರೆ ಇಂಚ್ ಬರ್ತಾ ಇದೆ. ಅಗಲ ಬಂದು ಆರು ಇಂಚ್ ಇದೆ, ಲೆಂತ್ ಬಂದು ಹತ್ತುವರೆ ಇದೆ. ಈಗ ನಮ್ಮದು ಎಷ್ಟಿದೆ ಅಂತ ನಾವು ಚೆಕ್ ಮಾಡ್ಕೊಬೇಕು. ನಮ್ಮ ಅಳತೆ ಬ್ಲೌಸು ನಾವೇನು ಇವಾಗ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡು ಮೆಜರ್ಮೆಂಟ್ಗೆ ಅಂತ ಕರೆಕ್ಟು ನಾವು ಸೈಜ್ ತೊಗೊಬೇಕು ಅಂತ ಸೈಜ್ ತೊಗೊಂಡು ಇವಾಗ ಇದ್ರ ಮೆಜರ್ಮೆಂಟ್ನ ನಾವು ನೋಡ್ಕೊಬೇಕಾಗತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ಶೋಲ್ಡರ್ ಮೆಜರ್ಮೆಂಟ್ ನಾವು ತೊಗೊಬೇಕಾದ್ರೆ ಫಸ್ಟ್ ಬಟನ್ನ ಹಾಕಿಬಿಟ್ಟು ಈ ರೀತಿ ಕಂಕ್ಳ ಹತ್ರ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿ ಆನಂತರ ಈ ರೀತಿ ಸ್ಟ್ರೈಟಾಗಿ ಅದನ್ನು ಇಡಬೇಕು. ಅವ್ರು ವೇರ್ ಮಾಡಿದಾಗ ಯಾವ ರೀತಿ ಕುತ್ಕೊಳ್ಳುತ್ತೆ ಅಲ್ಲ ಬ್ಲೌಸು, ಅದೇ ರೀತಿ ಕುತ್ಕೊಳ್ಳೋ ಥರ ನಾವು ಸ್ಟ್ರೈಟಾಗಿ ಹೀಗೆ ಪ್ಲೇಸ್ ಮಾಡಿಕೊಂಡು ಆನಂತರ ಈ ಶೋಲ್ಡರಿಂದ ಈ ಶೋಲ್ಡರ್ಗೆ ಮೆಜರ್ಮೆಂಟ್ ತೊಗೊಬೇಕಾಗತ್ತೆ. ಈ ಶೋಲ್ಡರಿಂದ ಈ ಶೋಲ್ಡರ್ಗೆ ಇದು ನೋಡಿ, ಈ ರೀತಿನೂ ಬರಬಾರ್ದು, ಈ ರೀತಿನೂ ಬರಬಾರ್ದು, ಕರೆಕ್ಟಾಗಿ ಪ್ಲೇಸ್ ಮಾಡಿಕೊಂಡು ಆನಂತರ ಮೆಜರ್ಮೆಂಟ್ ತಗೊಳ್ಳಿ. ಇಲ್ಲಿಂದ ಇಲ್ಲಿಗೆ ನೋಡಿ ಕರೆಕ್ಟಾಗಿ ಹನ್ನೆರಡು ಇಂಚ್ ಬರ್ತಾ ಇದೆ. ಅಲ್ಲಿಗೆ ಇವ್ರದ್ದು ಆರು ಇಂಚ್ ಅಂತ ಅರ್ಥ. ನೋಡಿ ಆರು ಇಂಚು ಕರೆಕ್ಟಾಗಿ ಸೆಂಟರ್ಗೆ ಬರುತ್ತೆ. ಇದು ಒಂದನ್ನು ನೀವು ಸ್ವಲ್ಪ ನೀಟಾಗಿ ಜಾಗರೂಕತೆಯಿಂದ ನೀಟಾಗಿ ಇದನ್ನು ಈ ರೀತಿ ಎಕ್ಸ್ಪ್ಯಾಂಡ್ ಮಾಡಿ ಇಟ್ಕೊಬೇಕಾಗತ್ತೆ. ಇದು ಆರು ಇಂಚ್ ಆದರೆ ಶೋಲ್ಡರು, ಆಫ್ ಶೋಲ್ಡರ್ ಕಂಪ್ಲೀಟ್ ಬಂದು ಆರು ಇಂಚ್ ಅಂತ ಇದೆ. ಅದರಲ್ಲಿ ಇದು ಬಂದು ಎರಡು ಮುಕ್ಕಾಲಿದೆ, ಓಕೆನಾ. ಈ ಶೋಲ್ಡರ್ ಬಂದು ಎರಡು ಮುಕ್ಕಾಲಿದೆ. ಇನ್ನು ಆರು ಇಂಚಲ್ಲಿ ಇದು ಎರಡು ಮುಕ್ಕಾಲಾದರೆ ಇದಕ್ಕೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚ್ ಹೋಗುತ್ತೆ, ಇಲ್ಲಿ ಅರ್ಧ ಇಂಚ್. ನಾವು ಕತ್ತನ್ನು ಟರ್ನ್ ಮಾಡಬೇಕಾದ್ರೆ ಮತ್ತೆ ಇಲ್ಲಿ ಶೋ ತೋಳನ್ನ ಅಟ್ಯಾಚ್ ಮಾಡಬೇಕಾದ್ರೆ ಅರ್ಧ ಅರ್ಧ ಇಂಚ್ ಹೋಗುತ್ತೆ. ಸೊ ಅಲ್ಲಿ ಒಂದು ಇಂಚ್ನ ಆ್ಯಡ್ ಮಾಡಿಕೊಂಡ್ರೆ ಮೂರು ಮುಕ್ಕಾಲಾಯಿತು. ಇನ್ನು ಆರು ಇಂಚಲ್ಲಿ ಇನ್ನು ಉಳಿದಿದ್ದು ಎಷ್ಟಿದೆ ಅಷ್ಟನ್ನು ನಾವು ಕತ್ ಕಡೆಗೆ ಬಿಟ್ಕೊಬೇಕು. ಅಲ್ಲಿಗೆ ಅಲ್ಲಿ ಎರಡು ಕಾಲು ಇಂಚ್ ಬರ್ತಾ ಇದೆ ಅಲ್ಲ, ಆ ಎರಡು ಕಾಲನ್ನ ಕಂಪ್ಲೀಟಾಗಿ ನಾವು ಕತ್ ಕಡೆಗೆ ಬಿಟ್ಕೊಬೇಕಾಗುತ್ತೆ. ಸೊ ಕತ್ತು ಅಗಲ ಬಂದು ನಮ್ಮದು ಎರಡು ಕಾಲು ಅಂತ ಅರ್ಥ, ಓಕೆನಾ. ಇವಾಗ ನಾವು ಬೆನ್ನನ್ನು ಬೆಂದು ಅಲ್ವಾ ನಾವು ನೋಡಬೇಕಾಗಿರೋದು. ಸೊ ಅದಕ್ಕೆ ಬೆನ್ನು ಉದ್ದನ ನೋಡ್ಕೊಂಡ್ಬಿಡೋಣ. ನೋಡಿ ಹೀಗೆ ಎಕ್ಸ್ಪ್ಯಾಂಡ್ ಮಾಡಿ ಇಟ್ಕೊಂಡ್ರೆ ಅಲ್ಲಿಗೆ ಹದಿನೈದುವರೆ ಬರ್ತಾ ಇದೆ. ಬೆನ್ನಿನ ಉದ್ದ ಹದಿನೈದುವರೆ, ಕತ್ತು ಬಂದು ಎರಡು ಕಾಲು, ಓಕೆನಾ. ಇದಾದಮೇಲೆ ಇದು ಡೀಪ್ ಎಷ್ಟಿದೆ ಅಂತ ನಾವು ಚೆಕ್ ಮಾಡೋದಕ್ಕೆ ಬಂದು ನೀಟಾಗಿ ಹೀಗಿಟ್ಕೊಂಡು ಶೋಲ್ಡರಿಂದ ಹೀಗಿಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿ ತನಕ ನೋಡಿ ಹೀಗೆ ಹತ್ತು ಮುಕ್ಕಾಲು ಈ ರೀತಿನಾದರೂ ತೊಗೊಬೋದು. ಇಲ್ಲ ಅಂದರೆ ನಮ್ಮದು ಪೂರ್ಣ ಬೆನ್ನು ಉದ್ದ ಎಷ್ಟಿತ್ತು, ಹದಿನೈದುವರೆ ಇತ್ತು. ಅದರಲ್ಲಿ ಎಷ್ಟು ಗ್ಯಾಪ್ ಇದೆ, ನಾಲ್ಕೂವರೆ ಇದೆ. ಆ ನಾಲ್ಕೂವರೆನ ಮೈನಸ್ ಮಾಡ್ಕೊಳ್ಳೋಣ. ಹದಿನೈದುವರೆಯಲ್ಲಿ ನಾಲ್ಕೂವರೆನ ಈ ಭಾಗನ ಮೈನಸ್ ಮಾಡಿಕೊಂಡ್ರೆ ನಮ್ಮದು ಕತ್ತು ಉದ್ದ ಎಷ್ಟು ಅನ್ನೋದು ನಾವು ಕಂಡುಹಿಡ್ಕೊಬೋದು. ನಾಲ್ಕೂವರೆ ಮೈನಸ್ ಮಾಡಿಕೊಂಡ್ರೆ ಒಂದು ಎರಡು ಮೂರು ನಾಲ್ಕೂವರೆ ಹನ್ನೊಂದು ಇಂಚ್ ಬರ್ತಾ ಇದೆ.
ಹನ್ನೊಂದೂವರೆ ಬರುತ್ತೆ. ನಾಲ್ಕೂವರೆನ ಮೈನಸ್ ಮಾಡಿಕೊಂಡ್ರೆ ಪ್ಲಸ್ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಕೊಡಬೇಕು.
ಓಕೆನಾ? ಹೀಗಿಂದನಾದರೂ ತೊಗೊಳ್ಳಿ,
ಸೊ ಅಲ್ಲಿಗೆ ಹತ್ತೂವರೆ ಕರೆಕ್ಟಾಗಿ ಬರುತ್ತೆ.
ಹೀಗಿಂದ ಇಟ್ಕೊಂಡ್ರೆ ಹತ್ತೂವರೆ ಬರ್ತಾ ಇದೆ, ಹಿಂಗೆ ನಾವು ತಗೊಂಡಾಗ ಹನ್ನೊಂದು ಬರ್ತಾ ಇದೆ.
ನಾವು ಮೇಲಿಂದ ಇಟ್ಕೊಂಡ್ರು ಹತ್ತೂವರೆನೇ ಬರ್ತಾ ಇದೆ, ಕೆಳಗಡೆಯಿಂದ ನಾವು ಪೂರ್ಣ ಉದ್ದನ ತಗೊಂಡು ಅದರಲ್ಲಿ ಮೈನಸ್ ಮಾಡಿಕೊಂಡ್ರು ಹತ್ತೂವರೆನೇ ಬರ್ತಾ ಇದೆ.
ಸೊ ಯಾವ್ದು ಜಾಸ್ತಿ ಬರುತ್ತೆ ಅದನ್ನೇ ತಗೊಳ್ಳಿ. ಕೆಲವೊಂದ್ಸಲಿ ಈ ಥರ ಪ್ರಾಬ್ಲಮ್ ಆಗುತ್ತೆ, ಬಟ್ ಆ ಈ ಈ ಥರ ಪ್ರಾಬ್ಲಮ್ ಆದಾಗ ಕನ್ಫ್ಯೂಷನ್ ಮಾಡ್ಕೊಂಬಿಡಿ.
ಸೊ ಇದು ಕರೆಕ್ಟಾಗಿದೆ ಅಂತ ಅರ್ಥ. ಈ ರೀತಿ ನಾವು ಎರಡು ವಿಭಿನ್ನವಾಗಿ ಬೆನ್ನಿನ ಕತ್ತಿನ ಉದ್ದನ ನಾವು ನೋಡ್ಕೊಬೋದಾಗತ್ತೆ.
ನೀವು ಬೆನ್ನಿನ ಪೂರ್ಣ ಉದ್ದನ ತಗೊಂಡು ಅಲ್ಲಿಂದ ನಾವು ಎಷ್ಟು ಉಳಿದಿರುತ್ತಲ್ಲ ಬಟ್ಟೆ ಅದಕ್ಕೆ ಇವಾಗ ಅಗಲನೂ ಕಂಡಿಡ್ಕೊಂಡ್ವಿ, ಕತ್ತು ಉದ್ದನೂ ಕಂಡಿಡಿದ್ವಿ. ಅದನ್ನ ಇವಾಗ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳೋಣ. ಎರಡು ಕಾಲಿತ್ತಲ್ವಾ, ಎರಡು ಕಾಲು ಎರಡು ಕಾಲು ಎರಡು ಕಾಲು ಆ್ಯಡ್ ಮಾಡ್ಕೊಂಡಾಗ ನಮಗೆ ಐದೂವರೆ ಬರುತ್ತೆ. ಓಕೆನಾ? ಇನ್ನು ಅರ್ಧ ಇಂಚ್ ಎಕ್ಸಸ್, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಎಕ್ಸಸ್ಸು, ಇದು ಬಂದು ಆರು ಇಂಚ್ ಇದೆ. ಸೊ ಏನೂ ಆಗಲ್ಲ, ನಾವು ಐದು ಕಾಲ್ಗೆ ನಾವು ನಾರ್ಮಲ್ ಕಟ್ಟಿಂಗ್ನ ಮಾಡ್ಕೊಂಡೆ, ಐದೂವರೆಗೆ ಸಾರಿ ಐದೂವರೆಗೆ ನಾವು ನಾರ್ಮಲ್ ಕಟ್ಟಿಂಗ್ ಮಾಡಿಕೊಂಡು ಆ ನಂತರ ನಾವು ಸ್ಟಿಚಿಂಗ್ಗೆ ಅಂತ ನಾವು ಇದ್ರ ಪಕ್ಕನೇ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಇದು ಏನಿದೆ ಅದು ಬರುತ್ತೆ. ಅಕಸ್ಮಾತ್ ನಿಮ್ದೇನಾದರೂ ಇನ್ನೂ ತುಂಬ ಅಗಲ ಬಂದ್ಬಿಟ್ಟಿದೆ ಎಂಬ್ರಾಯ್ಡಿಂಗು ಅಂದಾಗ ನೀವು ಈ ರೀತಿ ಒಂದು ಡಾಟ್ ಇಟ್ಕೊಳ್ಳೋ ರೀತಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಇಲ್ಲೊಂದು ಸ್ಟಿಚ್ನ ಹಾಕೊಬೇಕಾಗುತ್ತೆ, ಒಂದು ಡಾಟ್ ಹಿಡಿಯೋ ರೀತಿ. ಆ ನಂತರ ನೀವು ಮೆಜರ್ಮೆಂಟ್ನ ತೊಗೊಂಡು ಸೆಟ್ ಇದನ್ನು ನಿಮ್ಮ ಶೋಲ್ಡರ್ ನಿಮ್ಮ ಕತ್ತು ಎಷ್ಟು ಅಗಲ ಇದೆಯೋ ಅಷ್ಟಕ್ಕೆ ನೀವು ಅದನ್ನು ಸೆಟ್ ಮಾಡಿಕೊಂಡು ನೀವು ಕಟಿಂಗ್ನ ಮಾಡ್ಕೊಬೇಕಾಗತ್ತೆ, ಕಟಿಂಗ್ ಅಥವಾ ಸ್ಟಿಚಿಂಗ್ನ ಮಾಡ್ಕೊಬೇಕಾಗತ್ತೆ. ಇವ್ರದ್ದು ಕರೆಕ್ಟಾಗೇ ಇದೆ. ಸೊ ಅದರಿಂದ ಇದು ಏನೂ ಆಲ್ಟ್ರೇಷನ್ ಮಾಡೋಂಗಿಲ್ಲ. ಇನ್ನು ಬೆನ್ನಿನ ಉದ್ದ ಬಂದು ಇಲ್ಲಿ ನಾನು ಏನು ಮಾಡ್ತೀನಿ, ಇದು ಎಂಬ್ರಾಯ್ಡಿಂಗ್ ಇಲ್ಲಿಂದ ಆಗಿದೆ ಅಲ್ವಾ, ಇಲ್ಲಿಂದ ಮೇಲೆ ಒಂದು ಇಂಚು ಬಿಟ್ಬಿಡ್ತೀನಿ ಶೋಲ್ಡರ್ ಅಟ್ಯಾಚ್ ಮಾಡೋದಕ್ಕೋಸ್ಕರ. ಅಲ್ಲಿಂದ ಹದಿನೈದುವರೆ ಹದಿನೈದುವರೆಗೆ ಒಂದು ಮಾರ್ಕ್ನ ಹಾಕೊತೀನಿ. ಪೂರ್ಣ ಉದ್ದ ಇಷ್ಟಿತ್ತಲ್ಲ, ಇಲ್ಲಿಂದ ಹದಿನೈದುವರೆ ಮೇಲ್ಗಡೆ ಕತ್ತು ಲೆಂತ್ ಬಂದು ನಾನೇನಂದರೆ ನಾಲ್ಕೂವರೆ ಇಂಚ್ ಮೈನಸ್ ಮಾಡ್ಕೊಬೇಕು. ಒಂದು ಎರಡು ಮೂರು ನಾಲ್ಕೂವರೆ ಅಂದರೆ ಹನ್ನೊಂದು ಇಂಚು ಇಲ್ಲಿಗೆ ಬರ್ತಾ ಇದೆ. ಇನ್ನೊಂದು ಅರ್ಧ ಇಂಚ್ ಏನೋ ಜಾಸ್ತಿ ಇದೆ, ಹಾಂ ಅರ್ಧ ಇಂಚ್ ಜಾಸ್ತಿ ಇದೆ. ನಾನು ಇದೇ ಶೇಪ್ಗೆ ಹಾಕ್ಕೊಂಡ್ರೆ ಅಲ್ಲಿಗೆ ನನಗೆ ಕರೆಕ್ಟಾಗಿ ಬರುತ್ತೆ. ನಾನು ಇನ್ನು ಈ ಎಂಬ್ರಾಯ್ಡಿಂಗ್ ಅವ್ರು ಏನು ಮಾಡಿಸಿ ಕೊಟ್ಟಿದ್ದಾರಲ್ಲ ಅದು ಪರ್ಫೆಕ್ಟಾಗಿ ಅವರ ಬೆನ್ನ ಅಗಲ ಉದ್ದ ಎಲ್ಲ ಪರ್ಫೆಕ್ಟಾಗಿದೆ. ಈ ರೀತಿ ಒಂದ್ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ನೆಕ್ಸ್ಟು
ಕಟ್ಟಿಂಗ್ನ ಮಾಡ್ಕೊಬೇಕಾಗಿರುತ್ತೆ.
ಓಕೆನಾ, ಇವಾಗ ಇದು ಆಗಿದೆ, ಇದು ಕರೆಕ್ಟಾಗಿದೆ. ಇನ್ನು ಫ್ರಂಟಲ್ಲಿನೂ ಈ ಡಿಸೈನ್ನ ಕೊಟ್ಟಿದ್ದಾರೆ. ಇದನ್ನು ಈಗ ಸ್ವಲ್ಪ ಕ್ರಾಸಾಗಿ ನಾವು ಇಟ್ಕೊಂಡು ಮಾಡ್ಕೊಳ್ಳೋಣ. ಬಟ್ ಕತ್ತುನ ಯಾವುದು ಇವಾಗಲೇ ಲೈನಿಂಗ್ ಬಟ್ಟೆಲಿ ಕಟ್ ಮಾಡೋದಕ್ಕೆ ಹೋಗ್ಬಿಡಿ, ಜಸ್ಟ್ ಮಾರ್ಕ್ ಮಾಡಿ ಬಿಟ್ಕೊಂಬಿಡಿ ಅಷ್ಟೇ. ಇದ್ರ ಮೇಲೆ ಇಟ್ಕೊಂಡು ಜಸ್ಟ್ ಆ ಟೈಮ್ ಸ್ಟಿಚ್ ಮಾಡಬೇಕಾಗಿರೋ ಟೈಮಲ್ಲೇ ನೀವು ಮಾಡಿಕೊಂಡು ಕಟ್ ಮಾಡ್ಕೊಬೇಕಾಗಿರುತ್ತೆ. ಇನ್ನು ಸ್ಲೀವ್ಸು ನೋಡಿ ಈ ರೀತಿ ಬಂದಿದೆ. ಸ್ಲೀವ್ಸು ಉದ್ದ ಸ್ಲೀವ್ಸ್ ಇಡೋದ್ರಿಂದ ನಮಗೆ ಆರಾಮಾಗಿ ಬರುತ್ತೆ. ಇದೊಂದು ಡಿಸೈನು ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ. ಇದೆಲ್ಲ ಏನು ಮೆಜರ್ಮೆಂಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಮುಖ್ಯವಾಗಿ ಬೆನ್ನ ಹತ್ರ ಮಾತ್ರ ಮೆಜರ್ಮೆಂಟ್ ತೊಗೊಂಡು ಆನಂತರ ಮಾಡ್ಕೊಬೇಕು. ಇವಾಗ ಇದು ಕರೆಕ್ಟಾಗೇ ಇದೆ, ಇದರಲ್ಲೇನು ನಾನು ಆಲ್ಟ್ರೇಷನ್ ಮಾಡ್ಕೊಳ್ಳೋ ಅಷ್ಟಿಲ್ಲ. ಸೊ ಇವಾಗ ನಾನು ಡೈರೆಕ್ಟು ಲೈನಿಂಗ್ ಮೇಲೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ದೊಡ್ಡ ಅಂದರೆ ಲೆನ್ ದೊಡ್ಡ ಇಂಚ್ ಪನ್ನ ಅಂದರೆ ನಲ್ವತ್ತು ಇಂಚ್ ಪನ್ನನ ತೊಗೊಂಡಿದ್ದೀನಿ ನಾನು. ನಲ್ವತ್ತು ಇಂಚ್ ಪನ್ನದಲ್ಲಿ one metre one metre one metre ತೊಗೊಂಡಿದ್ದೀನಿ. ಮೊದಲಿಗೆ ನಾನು front to back at a time cut ಮಾಡ್ತಾ ಇರೋದ್ರಿಂದ ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವರು ಇದೇ ಥರನೇ ಕಟ್ ಮಾಡ್ಕೊಳ್ಳಿ. Front to back at a time cut ಮಾಡ್ಕೊಳ್ಳೋದ್ರಿಂದ ಶೋಲ್ಡರ್ ಆಗಲಿ ಕಂಕ್ಳಾಗಲಿ ವೇರಿಯೇಷನ್ ಆಗೋದಿಲ್ಲ.
ಮೊದಲಿಗೆ ಅಗಲನ ಮೆಷರ್ಮೆಂಟ್ ತೊಗೊಂಬಿಡೋಣ.
ನೋಡಿ, ಈ ಕಡೆ ಗುಂಡಿ ಗುಂಡಿ ಹಾಕಿರೋ ಕಡೆ ಇಂದ ಈ ಕಡೆ ನೋಡಬೇಕು. ಈ ಕಡೆ ನೋಡಿ ಒಂಬತ್ತುವರೆ ಬರ್ತಾ ಇದೆ, ಈ ಕಡೆ ಈ ಕಡೆ ಹತ್ತು ಇಂಚ್ ಬರ್ತಾ ಇದೆ. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಎರಡು ಸೈಡು ಮೆಷರ್ಮೆಂಟ್ ತೊಗೊಳ್ಳಿ, ಯಾವುದು ದೊಡ್ಡದು ಬರುತ್ತೋ ಅದನ್ನು ಬಾಡಿ ಅಗಲ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ ಅಂತ. ಸೊ ಈ ಕಡೆ ಒಂಬತ್ತುವರೆ ಬಂತು, ಈ ಕಡೆ ಒಂಬತ್ತು ಹತ್ತು ಇಂಚ್ ಬರ್ತಾ ಇದೆ. ಸೊ ಹತ್ತು ಇಂಚು ಬಾಡಿ ಅಗಲ ಅಂತ ಕನ್ಸಿಡರ್ ಮಾಡ್ಕೊಬೇಕು. ಅದಾದಮೇಲೆ ಫುಲ್ಲು ಸೊಂಟದ ಸುತ್ತಳತೆನ ನಾವು ತೊಗೊಬೇಕಾಗಿರುತ್ತೆ. ಇಲ್ಲಿ ಈ ಕಡೆ ದಾರ ಹಾಕಿರೋ ಕಡೆ ಜಸ್ಟ್ ಅರ್ಧ ಇಂಚಿಂದ ಮಾತ್ರ ತಗೊಳ್ಳಿ. ಸೊಂಟದ ಸುತ್ತಳತೆ ಬಂದು ಮೂವತ್ತ್ಮೂರುವರೆ ಬರ್ತಾ ಇದೆ. ಅದನ್ನು ನಾಲ್ಕನೇ ಒಂದು ಭಾಗ ಮಾಡಿಕೊಂಡ್ರೆ ಹದಿನಾರು ಮುಕ್ಕಾಲು. ಆ ನಂತರ ಮತ್ತೆ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ ಟೇಪ್ನ ಈ ರೀತಿ. ಆವಾಗ ನಿಮಗೆ ಎಂಟು ಕಾಲ್ ಮೇಲೆ ಒನ್ ಪಾಯಿಂಟ್ ಬರ್ತಾ ಇದೆ. ಎಂಟು ಕಾಲು ಅಂತ ಅಂದ್ಕೊಂಡ್ರೆ ಎಂಟು ಕಾಲು ಪ್ಲಸ್ ಹಿಂದೆಗಡೆ ಬೆನ್ನ ಹತ್ರ ಡಾಟ್ ಹಿಡಿಯೋಕ್ಕೆ ಒಂದು ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಅಲ್ಲಿಗೆ ಒಂಬತ್ತು ಕಾಲಾಯಿತು. ಒಂಬತ್ತು ಕಾಲು ನಾವು ಎಷ್ಟು ಲೂಸ್ನ ಕೊಡ್ತೀವಿ ಅದು ಲೂಸ್ ಆಮೇಲೆ ಬಿಟ್ಬಿಡೋಣ ಸೈಡ್ಗೆ ಇಟ್ರು. ಸೊ ಅಲ್ಲಿಗೆ ಬೆನ್ನ ಹತ್ರ ಸೊಂಟದ ಹತ್ರ ಸೊಂಟ ಬಂದು ನಮಗೆ ರೆಡಿ, ನಮಗೆ ಒಂಬತ್ತು ಕಾಲು ಬರಬೇಕು. ಮೇಲ್ಗಡೆ ಅಪ್ಪರ್ ಚೆಸ್ಟ್ ಬಂದು ಹತ್ತು ಇಂಚ್ ಬರ್ತಾ ಇದೆ. ಸೊ ಅಪ್ಪರ್ ಚೆಸ್ಟ್ ಸೊಂಟದಕ್ಕಿಂತ ಜಾಸ್ತಿನೇ ಇದೆ. ನಾನು ಹೇಳಿ ಲಾಸ್ಟ್ ಟೈಮ್ ನಾನು ನಿಮಗೆ ಹೇಳಿದ್ದೆ, ಈ ರೀತಿ ಬಂದಾಗ ನಾವು ಸೊಂಟ ಮೇಲ್ಗಡೆ ಅಪ್ಪರ್ ಚೆಸ್ಟ್ ಏನಿದೆ ಅಷ್ಟನ್ನೇ ತೊಗೊಬೋದು, ಪರವಾಗಿಲ್ಲ. ಇನ್ನು ಎಕ್ಸ್ಟ್ರಾ ಏನು ಬರುತ್ತೆ ಅದನ್ನು ನಾನಿಲ್ಲಿ ಡಾಟ್ ಹತ್ರ ಸ್ವಲ್ಪ ಜಾಸ್ತಿ ಇಟ್ಕೊಂಡು ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ಅದೇ ಏನಾದರೂ ನಮ್ಮದು ಅಪ್ಪರ್ ಚೆಸ್ಟ್ಗಿಂತ ಸೊಂಟ ಜಾಸ್ತಿ ಬಂದಾಗ ಮಾತ್ರ ನಾವು ಕ್ರಾಸ್ ಕಟ್ಟಿಂಗ್ನ ಮಾಡ್ಕೊಬೇಕಾಗಿರುತ್ತೆ. ಆವಾಗ ಫ್ರಂಟೇ ಬೇರೆ ಬ್ಯಾಕೇ ಬೇರೆ ಸಪ್ರೇಟಾಗಿ ಕಟ್ ಮಾಡ್ಕೊಬೇಕು. ಇವಾಗ ನಾನು ಅಪ್ಪರ್ ಚೆಸ್ಟ್ಗಿಂತ ಸೊಂಟ ಕಮ್ಮಿನೇ ಬರ್ತಾ ಇದೆ. ಸೊ ಅದರಿಂದ ನಾನು ಈ ರೀತಿ ಅಟ್ ಎ ಟೈಮೇ ಕಟ್ ಮಾಡ್ಕೊತೀನಿ. ಸೊ ನಾನು ಇವಾಗ ಹತ್ತು ಇಂಚ್ ಬಾಡಿ ಅಗಲ ಅಂತ ಹೇಳಿದೆ ಅಲ್ವಾ, ಹತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆನಂತರ ನಾನು ಎರಡು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಕೊಡ್ತಿದ್ದೀನಿ. ಸೊ ಟೋಟಲು ನಾನು ಹನ್ನೆರಡು ಇಂಚ್ಗೆ ಕಟ್ ಮಾಡ್ಕೊತೀನಿ. ಇವಾಗ ಈಗ ಓಪನ್ ಮಾಡಿಕೊಂಡು ಮತ್ತೆ ಹೀಗೆ ಉದ್ದುದ್ದ ಫೋಲ್ಡ್ ಮಾಡ್ಕೊಳ್ಳಿ. ಅಗ್ಗಗ್ಲ ಇರೋದನ್ನು ಉದ್ದುದ್ದ ಫೋಲ್ಡ್ ಮಾಡ್ಕೊಬೇಕು. ಈಗ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಬೆನ್ನಿನ ಉದ್ದ ಬೆನ್ನಿನ ಉದ್ದ ಎಷ್ಟಿತ್ತು ಹದಿನೈದುವರೆ, ಹದಿನೈದುವರೆಗೆ ಒಂದು ಮಾರ್ಕು. ಆನಂತರ ನಾನು ಲೈನಿಂಗ್ ಬ್ಲೌಸ್ ಕಟ್ ಮಾಡ್ತಾ ಇರೋದ್ರಿಂದ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಕೊಟ್ಕೊಂಡು ಹದಿನಾರು ಟೋಟಲ್ ಹದಿನಾರುವರೆಗೆ ಒಂದು ಮಾರ್ಕ್ನ ಹಾಕೊಂಡಿದ್ದೀನಿ. ಈಗ ಮಾರ್ಕ್ ಹಾಕೊಂಡು ಇಲ್ಲೊಂದು ಫಿಂಗರ್ ಇಟ್ಕೊಂಡು ಇನ್ನು ಉಳಿದಿರೋ ಎಲ್ಲ ಫ್ಯಾಬ್ರಿಕ್ನು ಫ್ರಂಟ್ ಕಡೆಗೆ
ಫೋಲ್ಡ್ ಮಾಡಿಕೊಂಡು ನಾನು ಶೋಲ್ಡರ್ ಬಂದು ಮೂರು ಮುಕ್ಕಾಲು ಇಟ್ಕೊಂಡಿದ್ದೀನಿ, ಕತ್ತು ಕಡೆಗೆ ಎರಡು ಕಾಲು ಇಟ್ಕೊಂಡಿದ್ದೀನಿ, ಕತ್ತಿನ ಮುಂದೆ ಬಂದು ಆರೂವರೆ ಇಟ್ಕೊಂಡಿದ್ದೀನಿ. ಆನಂತರ ಕಂಕ್ಳು ಬಂದು ಆರೂವರೆ ಇಟ್ಕೊಂಡು ಆಮ್ಫೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊತಾ ಇದ್ದೀನಿ. ಅವ್ರದ್ದು ಆಮ್ಫೋಲ್ ರೌಂಡಿಂಗ್ ಬಂದು ಒಂಬತ್ತು ಇಂಚಿತ್ತು, ಬಟ್ ಅದು ನನಗೆ ಜಾಸ್ತಿ ಬರ್ತಿರೋ ಕಾರಣ ನಾನೇನು ಮಾಡಿದ್ದೀನಿ, ನಾನು ಆರೂವರೆ ಏನು ಇಟ್ಕೊಂಡಿದ್ದೆ ಅದರಲ್ಲಿ ನಾನು ಮ ಅರ್ಧ ಇಂಚನ್ನ ಮೈನಸ್ ಮಾಡಿ ಆರು ಇಂಚಿಗೆ ರೆಡ್ಯೂಸ್ ಮಾಡಿಕೊಂಡು ತಿರ್ಗಾ ಇನ್ನೊಂದು ಶೇಪ್ನ ಕೊಟ್ಕೊತಾ ಇದ್ದೀನಿ. ಮೂಲೆಯಿಂದ ಕಂಕ್ಳು ಶೇಪ್ ಕೊಡೋದಕ್ಕೆ ಒಂದು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಆನಂತರ ಫ್ರಂಟ್ ಶೇಪ್ಗೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊತೀನಿ. ಸಾರಿ, ವಿಡಿಯೋ ಸ್ವಲ್ಪ ಮಿಸ್ ಆಗಿರೋ ಕಾರಣ ನಾನು ಸ್ವಲ್ಪ ಸ್ಪೀಡಾಗಿ ಹೇಳ್ತಾ ಇದ್ದೀನಿ. ಇವಾಗ ಮತ್ತೆ ನಾನು ಆಮ್ವಲ್ ರೌಂಡಿಂಗ್ನ ಚೆಕ್ ಮಾಡ್ಕೊತಾ ಇದ್ದೀನಿ. ಅದು ನೋಡಿ ಕರೆಕ್ಟಾಗಿ ಒಂಬತ್ತು ಇಂಚ್ ಬಂದಿದೆ. ಇದೇ ರೀತಿ ಪ್ರತಿ ಒಂದು ಸಲನೂ ನಾವು ಆಮ್ರೌಂಡ್ ಆಮ್ವಲ್ ರೌಂಡಿಂಗ್ನ ಚೆಕ್ ಮಾಡಿಕೊಂಡೇ ನಾವು ಕಟಿಂಗ್ನ ಮಾಡ್ಕೊಬೇಕಾಗಿರತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಕಂಕ್ಳ ಹತ್ರ ಯಾವುದೇ ರಿಂಕಲ್ಸ್ ಆಗಲಿ ಅಥವಾ ಲೂಸ್ ಬರೋ ಅಂಥ ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ಇವಾಗ ನೆಕ್ಸ್ಟು ಶೇಪ್ನ ಮಾರ್ಕ್ ಮಾಡ್ಕೊಂಬಿಡೋಣ. ಶೇಪ್ ಮಾರ್ಕಿಂಗ್ಗೆ ಮೂರು ಮೆಷರ್ಮೆಂಟ್ ತೊಗೊಬೇಕು, ಹಾಗೆ ಮೂರು ಮಾರ್ಕಿಂಗ್ನ ಮಾಡ್ಕೊಬೇಕು.
ಈ ಕಡೆ ಹುಕ್ಸ್ ಹಾಕ್ತೀವಲ್ಲ ಆ ಕಡೆ ಕ್ರಾಸ್ ಬೆಲ್ಟ್ನ ಬಿಟ್ಟು ಕತ್ತಿಂದ ಕೆಳಗಡೆ ಇನ್ನೆಷ್ಟಿದೆ ಅಂತ ತೊಗೊಬೇಕು. ಇಲ್ಲಿ ನಾಲ್ಕು ಕಾಲಿದೆ. ಸೊ ನಾಲ್ಕು ಕಾಲ್ಗೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಐದು ಕಾಲು ತೊಗೊಬೇಕು. ಆನಂತರ ಇಲ್ಲಿ ಹದಿಮೂರು ಕಾಲಿದೆ, ಹದಿಮೂರು ಕಾಲ್ಗೆ ಒಂದು ಇಂಚ್ ಸೇರಿಸಿ ಹದಿನಾಲ್ಕು ಕಾಲು ತೊಗೊಬೇಕು. ಆನಂತರ ಇಲ್ಲಿ ಕಂಕ್ಳು ಕೆಳಗಡೆ ಆರೂವರೆ ಇದೆ, ಆರೂವರೆಗೆ ಒಂದು ಕಾಲು ಇಂಚ್ ತೊಗೊತೀನಿ. ಇಲ್ಲಿ ಡಾಟ್ ಹಿಡ್ದಿಲ್ಲ, ಆ ಡಾಟ್ ಫೋರ್ತ್ ಡಾಟ್ಗೋಸ್ಕರ ಒಂದು ಕಾಲು ಇಂಚ್ ತೊಗೊತೀನಿ. ಸೊ ಕಾಲು ಇಂಚ್ ತೊಗೊಂಡು ಆರು ಮುಕ್ಕಾಲ್ಗೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಏಳು ಮುಕ್ಕಾಲು ತೊಗೋತೀನಿ. ಅದು ನಾಲ್ಕು ಕಾಲಿತ್ತಲ್ಲ, ಐದು ಕಾಲ್ಗೆ ಮಾರ್ಕ್ ಮಾಡ್ಕೊತೀನಿ. ಆನಂತರ ಇಲ್ಲಿ ಮಿಡಲಲ್ಲಿ ಹದಿಮೂರುವರೆ ಇತ್ತು, ಹದಿನಾಲ್ಕೂವರೆ ಇಟ್ಕೊತೀನಿ. ಆನಂತರ ಇಲ್ಲಿ ಆರು ಮುಕ್ಕಾಲ್ಗೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಏಳು ಮುಕ್ಕಾಲು ತೊಗೋತೀನಿ. ಅರ್ಧ ಇಂಚು ಕಾಲು ಇಂಚ್ ಸೇರಿಸ್ಕೊಂಡ್ರೆ ನಮಗೆ ಟೋಟಲಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಆಗುತ್ತೆ, ಅಷ್ಟು ಇಟ್ಕೊಂಡ್ರೆ ಸಾಕು. ನೆಕ್ಸ್ಟು ಇದು ನಲ್ವತ್ತು ಇಂಚ್ ಎದೆ ಸುತ್ತಳತೆ ಇರೋದ್ರಿಂದ ಈ ಕಡೆಯಿಂದ ಒಂದು ಮೂರು ಇಂಚಿಗೆ ಒಂದು, ಆನಂತರ ಒಂದು ಕಾಲು, ಒಂದು ಕಾಲಿಗೆ ಒಂದು.
ಇವಾಗ ಎಲ್ಲ ಪಾಯಿಂಟ್ಸ್ಗಳನ್ನು ಜಾಯಿನ್ ಮಾಡಿಕೊಂಡು ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಕೊತಿದ್ದಂಗೆ ಅಲ್ಲಲ್ಲಿ ನಾಚ್ಗಳನ್ನ ಹೊಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಾನು ತೋರಿಸ್ತಿರೋ ಹಾಗೆ ಅಲ್ಲಲ್ಲಿ ನಾಚ್ಗಳನ್ನ ಹೊಡ್ಕೊಂಬಿಡಿ, ಸೊ that ನಿಮಗೆ ಎಲ್ಲೆಲ್ಲಿ ಡಾಟ್ ಹಿಡಿಬೇಕು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಫ್ರಂಟು ಕತ್ತು ಶೇಪ್ನ ನಾನು ಕೊಟ್ಟಿಲ್ಲ, ಜಸ್ಟ್ ಮಾರ್ಕ್ನ ಮಾಡಿ ಬಿಟ್ಬಿಟ್ಟಿದ್ದೀನಿ. ಎಂಬ್ರಾಯ್ಡಿಂಗ್ ಇರೋದ್ರಿಂದ ನಾನು ಡೈರೆಕ್ಟ್ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಅದನ್ನು ಟರ್ನ್ ಮಾಡ್ಕೊತೀನಿ. ಬ್ಯಾಕು ಅಷ್ಟೇ, ಕತ್ತನ್ನು ಮಾರ್ಕ್ ಮಾಡಿ ಬಿಟ್ಕೊಂಬಿಡಿ, ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ಟರ್ನ್ ಮಾಡ್ಕೊಳ್ಳಿ ಅಷ್ಟೇ, ಏನು ಕಟ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಸ್ವ ಇನ್ನು ಸೊಂಟದ ಸುತ್ತಳತೆ ಬಂದು
ಮೂವತ್ತ್ಮೂರುವರೆ ಮೂವತ್ತ್ಮೂರುವರೆ ಇಂಚ್ ಬಂತು ಇದು ಸೊಂಟದ ಸುತ್ತಳತೆ. ಸೊ ಅದ್ರಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಕಾಲು, ಎಂಟು ಕಾಲಿಗೆ ಒಂದು ಮಾರ್ಕು. ಆನಂತರ ಸ್ಟಿಚಿಂಗ್ಗೆ ಅಂದರೆ ಬ್ಯಾಕ್ ಹತ್ರ ಡಾಟ್ ಹಿಡಿಯೋಕ್ಕೆ ಒಂದು, ಇಲ್ಲಿ ಲೂಸು ಎರಡು ಇಂಚು. ನೋಡಿ ಇದು ಅಂದರೆ ಅಪ್ಪದು ಚೆಸ್ಟ್ ಬಂದು ಇಷ್ಟಿದೆ, ನಮಗೆ ಸೊಂಟ ಇಷ್ಟು ಸಾಕು, ಇನ್ನು ಇರೋದು ನಮಗೆ ಇಷ್ಟೇ ಎಕ್ಸ್ಟ್ರಾ. ನಾವು ಇದನ್ನು ಈ ರೀತಿ ಕ್ರಾಸ್ ಕಟಿಂಗ್ ಮಾಡಿ ತೆಗೆದು ಬಿಟ್ಬಿಡ್ಬೋದು. ಇಲ್ಲಿ ಇಷ್ಟು ಎಕ್ಸ್ಟ್ರಾ ಇದೆ, ನಾವು ಇದನ್ನು ಕ್ರಾಸ್ ಕಟಿಂಗ್ ಮಾಡಿನೂ ತೆಗೆದುಬಿಟ್ರು ಏನೂ ಆಗಲ್ಲ.
ಇಲ್ಲ ಕ್ರಾಸ್ ಕಟಿಂಗ್ ಮಾಡ್ದೇನೆ ನಾವಿಲ್ಲಿ ಡಾಟ್ ಹಿಡಿತೀವಲ್ಲ ಈ ಬೆನ್ನ ಹತ್ರ, ಅಲ್ಲಿಗೆ ಇದು ಒಂದು ಒಂದು ಪಾಯಿಂಟ್ ನಾವು ಅರ್ಧ ಇಂಚ್ ಹಿಡಿತೀವಿ, ಅರ್ಧ ಇಂಚ್ ಮೇಲೆ ಒಂದು ಪಾಯಿಂಟ್ ಇಟ್ಕೊಂಡ್ರೆ ಇದು ಏನಿದೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಅದು ಇಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ಸೊ ಅದರಿಂದ ಅದನ್ನು ಕಟ್ ಮಾಡಿದ್ರು ಓಕೆ, ಕಟ್ ಮಾಡದೆ ನಾವಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಂತ ಅಂದರೂ ಓಕೆ, ಇನ್ನೇನು ಡಿಫ್ರೆನ್ಸ್ ಅಂತೂ ಆಗೋದಿಲ್ಲ. ಸೊ ಇಷ್ಟೇ ಎಕ್ಸ್ಟ್ರಾ ಬರೋದು. ಸೊ ಅಲ್ಲಿಗೆ ಇವಾಗ ಈ ಪಾರ್ಟ್ ಇದಿಷ್ಟಕ್ಕೆ ಮಾತ್ರ ನಾವು ನೋಡಿಕೊಂಡು ಡಾಟ್ನ ಇಟ್ಕೊಬೇಕಾಗುತ್ತೆ. ಇಲ್ಲಿ ಟೋಟಲ್ ಬಂದು ಒಂಬತ್ತು ಕಾಲಿದೆ ಅಲ್ವಾ, ಒಂಬತ್ತು ಕಾಲಲ್ಲಿ ಅರ್ಧ ಮಾಡಿಕೊಂಡು ಹೀಗೆ ಒಂದು ಮಾರ್ಕ್ನ ಮಾಡಿಕೊಂಡು ಇಲ್ಲಿಂದ ಒಂದು ಮೂರುವರೆ ಇಂಚ್ ಇಲ್ಲ ಒಂದು ನಾಲ್ಕು ಇಂಚ್ ಬೇಡ, ಮೂರುವರೆ ಸಾಕು. ಮೂರುವರೆ ಇಂಚಿಗೆ ಒಂದು ಡಾಟ್ನ ಇಟ್ಕೊಳ್ಳಿ. ಹೀಗೆ ಹೀಗೆ ಸ್ಟ್ರೈಟು ಇಲ್ಲಿಂದ ಒಂದು ಅರ್ಧ ಅರ್ಧ ಇಂಚ್ಗೆ ಈ ರೀತಿ ಡಾಟ್ ಇಟ್ಕೊಂಡ್ರೆ ಆಗತ್ತೆ.
ಇನ್ನು ಫ್ರಂಟ್ ಹತ್ರ ಡಾಟ್ ಹಿಡಿಯೋದಕ್ಕೆ ಕೆಳಗಡೆಯಿಂದ ಮೂರು.
ಇಲ್ಲಿ ಫ್ರಂಟಲ್ಲಿ ಒಂದು ಮೂರು ಇಂಚ್ಗೆ ಮಾರ್ಕ್ನ ಮಾಡ್ಕೊಳ್ಳಿ ಸಾಕು. ಅದಾದಮೇಲೆ ಈ ಕಡೆ ಇದು ಏನಿದೆ ಇದರಲ್ಲಿ ಅರ್ಧ, ಅಂದರೆ ಇದು ಜಸ್ಟ್ ಇವಾಗ ನಾನು ತೋರಿಸ್ಕೊಡ್ತೀನಿ ಅದು ಎಷ್ಟಕ್ಕೆ ಬರುತ್ತೆ. ಇದ್ರ ಒಳಗಡೆನೆ ನಮ್ಮದು ಕತ್ ಬಂದರೆ, ಇದ್ರ ಒಳಗಡೆನೆ ಬಂದರೆ ಈ ಮಾರ್ಕಿಂಗ್ ಕರೆಕ್ಟಾಗಿರುತ್ತೆ. ಅಕಸ್ಮಾತ್ ಇದಕ್ಕಿಂತ ಜಾಸ್ತಿ ಇಲ್ಲೆಲ್ಲಾರು ಕತ್ ಬಂತು ಅಂತ ಅಂದರೆ ಆವಾಗ ಇಲ್ಲಿಂದ ನಾವು ಅರ್ಧ ಮಾಡ್ಕೊಬೇಕು. ನಾನು ಕತ್ನ ಟರ್ನ್ ಮಾಡಿಬಿಟ್ಟು ಆನಂತರ ನಾವು ಡಾಟ್ ಹಿಡಿಯೋದಲ್ವ. ಸೊ ಆವಾಗ ಇದೇನು ಇದೇನು ಇಷ್ಟು ಉಳಿದಿದೆ ಅದನ್ನು ಈ ರೀತಿ ಫೋಲ್ಡ್ನ ಮಾಡಿಕೊಂಡು ನಾನು ಆವಾಗ ಈ ಡಾಟ್ನ ಹೆಚ್ಚು ಕಮ್ಮಿ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಇದರಲ್ಲಿ ಏನು ಇಷ್ಟಿದೆಯಲ್ಲ ಅದರಲ್ಲಿ ಅರ್ಧನ ತೊಗೊಂಡು ಎರಡು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ, ಸಾಕಾಗತ್ತೆ. ಓಕೆನಾ? ಅದಾದಮೇಲೆ ಇವಾಗ ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡ್ಕೊಬೇಕು. ಎರಡೂವರೆ ಡಿಫ್ರೆನ್ಸ್ ಬರ್ತಾ ಇದೆ. ಸೊ ಇಲ್ಲಿಂದ ಎರಡೂವರೆಗೆ ಒಂದು ಮಾರ್ಕ್ನ ಹಾಕ್ಕೊಂಡು ಇಲ್ಲಿ ಮೇಲ್ಗಡೆ ನಾವು ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ವಿ, ಫೋಲ್ಡ್ ಮಾಡಿಕೊಂಡು ನ್ಯಾಚ್ ಇಡ್ತಿದ್ವಿ ಅಲ್ಲ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನ್ಯಾಚ್ ಇಟ್ಕೊಂಡಿದ್ವಿ ಅಲ್ವಾ. ಸೊ ಅದು ಆ ನ್ಯಾಚಿನ್ ಆ ನ್ಯಾಚಿಂದ ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಒಂದು ನಾಲ್ಕು ಇಂಚ್ ಬರುತ್ತೆ, ನಾಲ್ಕು ಇಂಚ್ ಆದರೆ ಸಾಕು. ಮೇಲ್ಗಡೆ ಒಂದು ಕಾಲು ಇಂಚು, ಕೆಳಗಡೆ ಒಂದು ಕಾಲು ಇಂಚ್ಗೆ ಕಾಲು ಇಂಚಿಗೆ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದು
ಟ್ರಯಾಂಗಲ್.
ಟ್ರಯಾಂಗಲ್ ಶೇಪಲ್ಲಿ ಬರಬೇಕು. ಆವಾಗ ನಮಗೆ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಕುತ್ಕೊಳ್ಳುತ್ತೆ.
ಕೆಲವರು ರೌಂಡ್ ಮಾಡ್ತಾರಲ್ಲ.
ಇದು ಒಂದು ಎರಡರಿಂದ ಎರಡೂವರೆ ತನಕನೂ ಇಟ್ಕೊಳ್ಳಿ, ಪರವಾಗಿಲ್ಲ. ಎರಡೂವರೆ ತನಕನೂ ಇಟ್ಕೊಂಡ್ರು ಆವಾಗ ಕರೆಕ್ಟಾಗಿ ಬರುತ್ತೆ. ಆಗ ನೋಡಿ ಪರ್ಫೆಕ್ಟ್ ಒಂದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಈ ರೀತಿ ಬರಬೇಕು. ಇನ್ನು ನಾಲ್ಕನೇ ಡಾಟ್ ಬಂದು ಇಲ್ಲಿಗೆ ಬರುತ್ತೆ. ಅದು ನಾನು ಎಕ್ಸ್ಟ್ರಾ ಏನು ಬರುತ್ತೆ ಅದು ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ನಾನು ಇಟ್ಕೊತೀನಿ. ಅದನ್ನು ಸೇರಿಸಿದಾಗ ರೌಂಡಾಗಿ ಬರುತ್ತೆ, ಒಂದು ಓವಲ್ ಶೇಪಲ್ಲಿ ಬರುತ್ತೆ. ಅದು ಬಿಟ್ಟರೆ ಬರೀ ಮೂರು ಡಾಟ್ನ ಕನ್ಸಿಡರ್ ಮಾಡಿಕೊಂಡ್ರೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಬರಬೇಕು. ಇಷ್ಟೇ. ಈಗ ಫ್ರಂಟ್ ಆಯಿತು, ಬ್ಯಾಕ್ ಆಯಿತು. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಕಟಿಂಗ್ನ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ಕಟಿಂಗ್ನ ಮಾಡ್ಕೊಳ್ಳೋದಕ್ಕೆ ಜಸ್ಟ್ ಈ ರೀತಿ ಒಂದು ಫೋಲ್ಡ್ನ ಮಾಡಿಕೊಂಡು ನಮಗೆ ಇದು ನಾವೇನು ಮಾರ್ಕ್ ಮಾಡಿದ್ವಿ ಅಲ್ವಾ ಅದ್ರ ಕೆಳಗಡೆನೆ ನಾನು ತೊಗೊತಾ ಇದ್ದೀನಿ. ಕ್ರಾಸ್ ಬೆಲ್ಟ್ ಬಂದು ಮೂರುವರೆ, ಎರಡೂವರೆ ಇತ್ತು, ಮೂರುವರೆ ಕರೆಕ್ಟಾಗಿದೆ. ಈ ಕಡೆ ಬಂದು ಮೂರು ಇಂಚ್ ಆದರೆ ಸಾಕು ನನಗೆ, ಸೊ ಮೂರು ಇಂಚು. ಮತ್ತು ಈ ಕಡೆ ನಾಲ್ಕು ಕಾಲು ತೊಗೊತೀನಿ. ಇದು ನಾವು ಶೇಪ್ನ ಮೆಜರ್ಮೆಂಟ್ ಮಾಡ್ಕೊಂಡ್ವಿ ಅಲ್ವಾ, ಇಲ್ಲಿ ಶೇಪ್ ಮೆಜರ್ಮೆಂಟ್ ಮಾಡ್ಕೊಂಡ್ವಿ ಅಲ್ವಾ, ಅದ್ರ ಕೆಳಗಡೆನೆ ಕ್ರಾಸ್ ಬೆಲ್ಟ್ನ ಮೆಜರ್ಮೆಂಟ್ ಮಾಡಿ ಎಷ್ಟಿದೆಯೋ ಅದಕ್ಕೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ ಸೇರಿಸ್ಕೊಂಡು ನಾನಿಲ್ಲಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಇದನ್ನು ಕರೆಕ್ಟ್ ಸೈಜಲ್ಲಿ ಕಟ್ ಮಾಡ್ಕೊತೀನಿ.
ಡಬಲ್ ಫೋಲ್ಡಿಂಗ್ ಮಾಡ್ಕೊತಾ.
ಇದಾದಮೇಲೆ ಇನ್ನೂ ಒಂದು ಕ್ರಾಸ್ ಬೆಲ್ಟ್ ಬೇಕಲ್ಲ, ಅದಕ್ಕೆ ಒಂಚೂರು ಜಾಸ್ತಿ ಇರೋ ಥರ ಕಟ್ ಮಾಡ್ಕೊತೀನಿ. ನಾವು ಟರ್ನಿಂಗ್ ಎಲ್ಲ ಮಾಡ್ತೀವಲ್ಲ ಆ ಟೈಮಲ್ಲಿ ಏನು ವ್ಯತ್ಯಾಸ ಆದರೆ ಅಲ್ಲಿಗೆ ಅದು ಸರಿ ಹೋಗುತ್ತೆ ಅಂತ ಒಂಚೂರು ಜಾಸ್ತಿ ಕಟ್ ಮಾಡ್ಕೊಂಡಿದ್ದೀನಿ. ಬಿಗಿನರ್ಸು ಇದೇ ಮೆಥಡ್ನ ಫಾಲೋ ಮಾಡಿ. ನಾನು ಬಿಗಿನರ್ಸ್ನ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಿರೋದ್ರಿಂದ ನಾನು ಪ್ರತಿ ಸ್ಟೆಪ್ಪನ್ನು ನಾನು ಅವ್ರಿಗೋಸ್ಕರ ಅಂತಲೇ ಮಾಡ್ತಿರೋದ್ರಿಂದ ನಾನು ಹೇಗೆ ಯಾವ ಯಾವ ರೀತಿ ಕಟ್ ಮಾಡ್ಕೊತೀನಿ ಅದೇ ರೀತಿಯೇ ಮಾಡ್ಕೊಳ್ಳಿ. ಇದು ಬೇಸಿಕ್ ಮೆಥಡು ನಾನು ನಿಮಗೆ ಹೇಳ್ಕೊಡ್ತಾ ಇರೋದು. ಸೊ ಈ ಮೆಥಡ್ನ ನೀವು ಆರಾಮಾಗಿ ಕಲ್ತ್ಕೊಬೋದು. ಸೊ ಇವಾಗ ಇದು ಕ್ರಾಸ್ ಬೆಲ್ಟು ಸಹ ರೆಡಿ ಆಯಿತು. ನಾವು ಕಂಕ್ಳ ಹತ್ರ ಏನು ಪೀಸ್ ಕಟ್ ಮಾಡಿದ್ವಲ್ಲ ಅದನ್ನೇ ನಾನು ಇದೇ ಪೀಸ್ನ ಒಂದು ಮೂರು ಇಂಚ್ಗೆ ಮತ್ತು ಎರಡು ಇಂಚ್ಗೆ ಕಟ್ ಮಾಡ್ಕೊತೀನಿ. ಸೊ ಅಲ್ಲಿಗೆ ನನಗೆ ಹುಕ್ ಪಟ್ಟಿ ದಾರದ ಪಟ್ಟಿಗೆ ಸರಿ ಹೋಗುತ್ತೆ ಇದು. ನೆಕ್ಸ್ಟ್ ಇವಾಗ ಸ್ಲೀವ್ಸ್ನ ಮಾರ್ಕ್ ಮಾಡ್ಕೊಳ್ಳೋಣ. ನಾನು ದೊಡ್ಡ ಪನ್ನ ಆಗಿರೋದ್ರಿಂದ ನನಗೆ ಇಲ್ಲಿ ಏನೂ ಪ್ಯಾಚ್ ವರ್ಕ್ ಪ್ಯಾಚ್ ಮಾಡ್ಕೊಳ್ಳೋ ಥರ ಸಿಗೋದಿಲ್ಲ. ಡೈರೆಕ್ಟ್ ನನಗೇನಿದೆ ಅದನ್ನು ಈ ರೀತಿ ಡಬಲ್ ಫೋಲ್ಡ್ನ ಮಾಡ್ಕೊತೀನಿ. ಸ್ಲೀವ್ಸ್ನ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು, ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅಂತ ಅದಕ್ಕೆ ಒಂದು ಸಪ್ರೇಟಾಗಿ ಡೆಡಿಕೇಟೆಡ್ ವೀಡಿಯೋನ ಹಾಕಿದ್ದೀನಿ. ಅದರಲ್ಲಿ ಕ್ಲಿಯರಾಗಿ ಫ್ಯಾಬ್ರಿಕ್ನ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು, ಯಾವ ರೀತಿ ಮಾರ್ಕಿಂಗ್ನ ಮಾಡ್ಕೊಬೇಕು ಅಂತ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಿಗಿನರ್ಸ್ ಇರೋರು ದಯವಿಟ್ಟು ಹೋಗಿ ಅದೊಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡಿ. ನಿಮ್ಗೆ ಅವಾಗ ಕಂಪ್ಲೀಟ್ ಸ್ಲೀವ್ಸ್ದು ಯಾವ ರೀತಿ ಫ್ಯಾಬ್ರಿಕ್ನ ಫೋಲ್ಡ್ ಮಾಡ್ಕೊಬೇಕು, ಹಾಗೆ ಯಾವ ರೀತಿ ನಾವು ಮಾರ್ಕಿಂಗ್ನ ಮಾಡ್ಕೊಬೇಕು ಅಂತ ಕಂಪ್ಲೀಟ್ ನಾಲೆಜ್ ಸಿಗುತ್ತೆ. ಈಗ ತೋಳಿನ ಉದ್ದ ಬಂದು ಹತ್ತು ಮುಕ್ಕಾಲಿದೆ, ಹತ್ತುವರೆ ಆದರೆ ಸಾಕು ಅಂತ ಹೇಳಿದ್ದಾರೆ. ಸೊ ಹತ್ತುವರೆಗೆ ತಗೊತೀನಿ. ಅದಾದಮೇಲೆ ಆರ್ಮ್ಹೋಲ್ ರೌಂಡಿಂಗ್ ಬಂದು ಒಂಬತ್ತು ಇಂಚಿದೆ. ನಾನು ಕಂಕ್ಳು ಮಾರ್ಕಿಂಗಲ್ಲೇ ತೋರಿಸಿದ್ದೆ. ತೋಳಿನ ಉದ್ದ ಬಂದು ಹತ್ತುವರೆ ರೆಡಿ ಇತ್ತಲ್ಲ, ಸೊ ಹತ್ತುವರೆಗೆ ತೊಗೊಂಡಿದ್ದೀನಿ. ಇಂಚ್ ಅಷ್ಟೇ, ಹತ್ತುವರೆಗೆ ಒಂದು ಮಾರ್ಕ್ ಮಾಡಿ. ನಂತರ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್, ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ ಸಾಕು. ಸೊ ಅಲ್ಲಿಗೆ ಹನ್ನೊಂದುವರೆ, ಈ ಸೈಡು ಹನ್ನೊಂದುವರೆಗೆ ಇಟ್ಕೊಳ್ಳಿ. ಇದು ನಲ್ವತ್ತು ಇಂಚ್ ಎದೆ ಸುತ್ತಳತೆ ಇರೋ ಬ್ಲೌಸ್ ಆಗಿರೋದ್ರಿಂದ ಒಂದು ಮೂರುವರೆ ಇಂಚು ಡೌನಿಂಗ್ನ ತಗೊಳ್ಳಿ ಸಾಕು. ಮತ್ತು ಈ ಕಡೆಯಿಂದ ಒಂಬತ್ತು ಇಂಚು ಇಲ್ಲಿ ಇಲ್ಲಿ ಮೇಲ್ಗಡೆಯಿಂದ
ಈಗ ಆಫ್ ಮಾಡ್ತೀರಿ. ಹಿಂಗೆ ಮಾಡೋದಾ ಅಥವಾ ಹಿಂಗೆ ಕ್ರಾಸ್ ಹಂಗೆ ತೊಗೊಳೋದಾ?
ಹಿಂಗೆ ಕ್ರಾಸಾಗಿ, ಹಿಂಗೆ ಸ್ಟ್ರೈಟ್ ಆಗಲ್ಲ, ಹಿಂಗೆ ಸ್ಟ್ರೈಟಾಗಿ ತೊಗೊಂಡ್ರೆ ಎಂಟೂವರೆ, ಎಂಟು ಅದನ್ನು ಇಟ್ಕೊತೀನಿ.
ಜಾಸ್ತಿ ಬರುತ್ತೆ.
ಇಲ್ಲಿ ಈ ಕಡೆಯಿಂದ ನೀವು ಅಂದರೆ ಈ ರೀತಿ ಕ್ರಾಸಾಗಿ ನಮ್ಮದು ಎರಡು ಇಂಚ್ ಅಂದರೆ ನಾವು ಡೌನಿಂಗ್ ಏನನ್ನ ಮಾಡ್ಕೊತೀವಿ ಅಲ್ವಾ, ಅಲ್ಲಿಗೆ ನೀವು ಈ ರೀತಿ ಕ್ರಾಸಾಗಿ ಇಟ್ಕೊಬೇಕಾಗಿರುತ್ತೆ.
ಹ್ಞೂ.
ಟೇಪು ಕ್ಲಿಯರಾಗಿ ನೋಡ್ಕೊಳ್ಳಿ. ಈಗ ಈ ಜಾಗ ನಮ್ಮದು ಡೌನಿಂಗು ಅಂತ, ಓಕೆನಾ. ಇಲ್ಲಿಂದ ನಾವು ಈ ರೀತಿ ಕ್ರಾಸಾಗಿ ಇಟ್ಕೊಂಡ್ರೆ ಅದು ಏನಿದೆ ಸುತ್ತಳತೆ ಏನಿದೆ ಅಷ್ಟೇ ಇಟ್ಕೊಳ್ಳಿ, ಓಕೆನಾ. ಒಂಬತ್ತು ಇಂಚ್ ಏನು ಬಂತು ಅಷ್ಟೇ ಇಟ್ಕೊಳ್ಳಿ. ಅದೇ ನೀವು ಈ ರೀತಿ ಸ್ಟ್ರೈಟಾಗಿ ಇಟ್ಕೊತೀನಿ ಅಂದರೆ ಒಂದು ಎಂಟೂವರೆ ಇಟ್ಕೊಳ್ಳಿ, ಅರ್ಧ ಇಂಚ್ ಕಮ್ಮಿ ಮಾಡಿ ಎಂಟೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇವ್ರದ್ದು ಒಂಬತ್ತು ಇಂಚು ಆರ್ಮ್ಹೋಲ್ ರೌಂಡಿಂಗ್ ಬಂತು. ಸೊ ಅದರಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಿ ನಾನು ಎಂಟೂವರೆ ಇಟ್ಕೊಂಡಿದ್ದೀನಿ. ಯಾವಾಗ ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡಾಗ ಎಂಟೂವರೆ ಇಟ್ಕೊಬೇಕು. ಅದೇ ನಾವು ಈ ರೀತಿ ಸ್ಲ್ಯಾಂಟಾಗಿ ಇಟ್ಕೊತೀವಿ ಅಂದರೆ ಒಂಬತ್ತು ಇಂಚ್ ಇಟ್ಕೊಬೇಕು. ಆರ್ಮ್ಹೋಲ್ ರೌಂಡಿಂಗ್ ಏನಿದೆ ಅಷ್ಟೇ ಇಟ್ಕೊಬೇಕು. ನೋಡಿ ಹೆಂಗೆ ಇಟ್ಕೊಂಡ್ರು ಹಂಗೆ ಅಷ್ಟೇ ಬರುತ್ತೆ, ಓಕೆನಾ. ಅರ್ಥ ಆಯಿತು ಅಂತ ಅನ್ಕೊತೀನಿ. ಎರಡು ರೀತಿಯೂ ತೋರಿಸಿದ್ದೀನಿ ನಿಮ್ಗೆ. ಈ ರೀತಿ ಕ್ರಾಸಾಗಿ ಇಟ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂತ ಅಂದರೆ ನೀವು ಈ ರೀತಿ ಸ್ಟ್ರೈಟಾಗಿ ಡೌನಿಂಗ್ ಏನಿರುತ್ತೆ ಅದ್ರ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಬಟ್ ಆರ್ಮ್ಹೋಲ್ ರೌಂಡಿಂಗ್ ಏನಿರುತ್ತೆ ಅದರಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಿ ಇಟ್ಕೊಳ್ಳಿ, ಓಕೆನಾ.
ಇದಾದಮೇಲೆ ಮಾಮೂಲಿ ನಾನು ಎರಡು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಏನು ಕೊಟ್ಟಿದ್ದೆ ಅದು ನಂಗೆ ಕರೆಕ್ಟಾಗಿದೆ. ನಿಮಗೆ ಈ ಥರ ಬರಲ್ಲ, ಚಿಕ್ಕಪನ್ನದಲ್ಲಿ ಕಟ್ ಮಾಡೋರು ಈ ಥರ ಬರಲ್ಲ, ಎಕ್ಸ್ಟ್ರಾ ಬಟ್ಟೆ ಕಟ್ಕೊಬೇಕಾಗಿರುತ್ತೆ. ಅದು ಕಟ್ಕೊಂಡು ಆನಂತರ ನೀವು ಸ್ಲೀವ್ಸ್ ಮಾರ್ಕಿಂಗ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಫಿಟ್ಟಿಂಗ್ ಮಾಡೋಕ್ಕೆ ಸ್ಲೀವ್ಸ್ ಲೂಸ್ ಬಂದು ಅದೇನಿದೆ ಅದನ್ನು ಡೈರೆಕ್ಟಾಗಿ ಹಿಂಗೆ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಎರಡು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಕೊಟ್ಕೊಂಡು ಇವಾಗ ಇಲ್ಲಿಂದ ಇಲ್ಲಿಗೆ ನಾನು ಯಾವಾಗ್ಲೂ ಬೈ ಹ್ಯಾಂಡಲ್ಲೇ ಮಾರ್ಕ್ನ ಮಾಡ್ಕೊತೀನಿ. ನಿಮ್ಮ ನಿಮಗೆ ಬೈ ಹ್ಯಾಂಡಲ್ ಬಂದಿಲ್ಲ ಅಂದರೆ ನೀವು ಕರ್ವ್ ಸ್ಕೇಲು ಅಥವಾ ಫ್ರೆಂಚ್ ಸ್ಕೇಲು ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಸ್ಲೀವ್ಸ್ದು. ಇವಾಗ ಕಟ್ ಮಾಡ್ಕೊಂಡ್ಬಿಡೋಣ. ಇಲ್ಲಿ ಒಂದು ನ್ಯಾಚ್ ಹೊಡ್ಕೊಂಡು ಆ ನಂತರನೇ ಫ್ರಂಟ್ ಶೇಪ್ ಕಟ್ ಮಾಡ್ಕೊಬೇಕು. ಈ ರೀತಿ ಓಪನ್ ಮಾಡ್ಕೊಂಡಾದ್ರೂ ಇಲ್ಲಿಂದ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಫ್ರಂಟು ಬ್ಯಾಕು ಗೊತ್ತಾಗಲಿ ಅಂತ ಕರೆಕ್ಟಾಗಿ ಇಲ್ಲಿಗೆ ಒಂದು ನ್ಯಾಚು, ಬರೀ ಫ್ರಂಟೇ ಗೊತ್ತಾಗಲಿ ಅಂತ ಇಲ್ಲಿಗೆ ಇನ್ನೊಂದು ನ್ಯಾಚು. ಸೊ ಟೋಟಲಿ ಮೂರು ನ್ಯಾಚ್ನ ಮಿಸ್ ಮಾಡದೆ ಸ್ಲೀವ್ಸಲ್ಲಿ ಇಟ್ಕೊಬೇಕು. ಇಷ್ಟೇ ಸ್ಲೀವ್ಸ್ದು ಕಟ್ಟಿಂಗು. ಈಗ ಸ್ಲೀವ್ಸು, ಕ್ರಾಸ್ ಬೆಲ್ಟು, ಬ್ಯಾಕು, ಆನಂತರ ಫ್ರಂಟು ಎಲ್ಲನೂ ರೆಡಿ ಆಗಿದೆ. ಈಗ ಇದನ್ನು ಮೈನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ಕಟ್ಟಿಂಗ್ನ ಮಾಡ್ಕೊಂಡ್ಬಿಡೋಣ.
ಸೊ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಮತ್ತು ಇಲ್ಲೂ ಅಷ್ಟೇ ಸೆಂಟರ್ನ ನೋಡಿಕೊಂಡು ಈ ರೀತಿ ಕರೆಕ್ಟಾಗಿ ಹಿಂಗೆ ಅದು ಅರ್ಧ ಏನಿದೆ ಅದನ್ನು ಫಸ್ಟ್ ಹಿಂಗೆ ಇಟ್ಕೊಂಡ್ಬಿಟ್ಟು ಆನಂತರ ಇಲ್ಲಿ ಒಂದು ಬೆರಳನ್ನ ಇಟ್ಕೊಂಡು ಹೀಗೆ ಓಪನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಫ್ಯಾಬ್ರಿಕ್ಕು ಸಾಲ್ತಾ ಇಲ್ಲ ಈ ಸೈಡು. ಸೊ ಈ ಸೈಡು ಸಾಲ್ತಾ ಇಲ್ಲ ಅಂದ್ಬಿಟ್ಟು ಇದನ್ನು ಪಕ್ಕಕ್ಕೆ ಜರುಗಿಸ್ಕೊಳ್ಳೋದು, ಈ ಮೈನ್ ಲೈನಿಂಗ್ ಬಟ್ಟೆನ ಪಕ್ಕಕ್ಕೆ ಜರುಗಿಸ್ಕೊಳ್ಳೋದು ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಏನಿದೆ ಸೆಂಟರ್ಗೆ ಏನಿದೆ ಅದನ್ನು ನೀಟಾಗಿ ಈ ರೀತಿ ಫಸ್ಟು ಈ ರೀತಿ ಇಟ್ಕೊಂಬಿಡಿ, ಓಕೆನಾ? ಫೋಲ್ಡ್ ಮಾಡ್ಕೊಂಡಿರ್ತೀರಲ್ವ ಹೇಗಿದ್ರು ಕಟ್ಟಿಂಗಲ್ಲಿ, ಆ ರೀತಿ ನೀಟಾಗಿ ಇದನ್ನು ಇಟ್ಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಆನಂತರ ಒಂದು ಬುಕ್ ಓಪನ್ ಮಾಡೋ ಥರ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಅವಾಗ ಮಾಡಿಕೊಂಡು ಹಿಂಗೆ ಇರಬೇಕು, ಈ ಕೈ ಅಲ್ಲಾಡಬಾರ್ದು. ಈ ಕೈ ನೀಟಾಗಿ ಸಮ ಮಾಡಿಕೊಂಡು ಗುಂಡ್ಪಿನ್ಗಳನ್ನ ಪ್ಲೇಸ್ ಮಾಡ್ಕೊಳ್ಳಿ. ಈ ಕಡೆ ನಮಗೆ ಬಟ್ಟೆ ಬೇಕು, ಇನ್ನೊಂಚೂರು ಎಕ್ಸಸ್ ಬೇಕಾಗುತ್ತೆ, ಇದು ಲೈನಿಂಗ್ ಬಟ್ಟೆ ಸ್ವಲ್ಪ ಜಾಸ್ತಿ ಇದೆ, ಇಲ್ಲಿಗೆ ಇನ್ನೊಂಚೂರು ಪ್ಯಾಚ್ ವರ್ಕ್ ಪ್ಯಾಚ್ ಲೈನ್ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು ಮೇನ್ ಫ್ಯಾಬ್ರಿಕ್ನ. ಇವಾಗ ಇದನ್ನು ಗುಂಡ್ಪಿನ್ ಹಾಕೊಬಿಡ್ತೀನಿ.
ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇನ್ನು ಹೆಚ್ಚಿನ ಟೈಲರಿಂಗ್ ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.